ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ ಹನ್ನೆರಡರ ಪಂಚಾಂಗ ಅವಲೋಕನ ಮಾಡೋಣ. ಈ ದಿವಸ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಒಳ್ಳೆಯದಾಗಲಿ ಎಲ್ಲರಿಗೂ. ಪಂಚಾಂಗ ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಸೂರ್ಯೋದಯ ನೋಡ್ರಿ, ಈ ದಿನ ಆರು ಗಂಟೆ ಇಪ್ಪತ್ತೇಳು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತು ನಿಮಿಷ, ಚಂದ್ರೋದಯ ಐದು ಗಂಟೆ ಆರು ನಿಮಿಷ, ಚಂದ್ರಾಸ್ತ ಐದು ಗಂಟೆ ಹತ್ತು ನಿಮಿಷ, ಹಗಲಿನ ಅವಧಿ ಹನ್ನೆರಡು ಗಂಟೆ ಮೂರು ನಿಮಿಷ ಇರುತ್ತೆ. ಮತ್ತು ಈ ದಿನದ ತಿಥಿ ನಕ್ಷತ್ರವನ್ನು ನೋಡೋಣ. ಈ ದಿನದ ತಿಥಿ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ. ಇದು ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೆ ಇರುತ್ತೆ. ಅದಾದ ನಂತರ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ಏನಪ್ಪ ಅಂದ್ರೆ ಕಾಮದಹನ ಇರೋದು ನೋಡ್ರಿ. ಹೋಳಿ ಹುಣ್ಣಿಮೆ ಟೈಮಲ್ಲಿ ಬರುವಂಥದ್ದು ಇದು ಕಾಮದಹನ. ಈ ಹೋಳಿ ಹುಣ್ಣಿಮೆಗೆ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಕೆಡುಕನ್ನು ಸುಡುವಂಥ ಹಬ್ಬದ ಒಂದು ಬಣ್ಣ ಅಂತಲೇ ಹೇಳ್ಬೋದು ಇದು. ಕಾಮದಹನ ಅಂತಾರೆ ಹೋಳಿ ಹಬ್ಬ. ಏನಪ್ಪ ಅಂದರೆ ಇದು ಪ್ರತಿ ವರ್ಷ ಇಲ್ಲಿ ಎಲ್ಲ ಕಡೆಯೂ ಇದು ಆಚರಣೆ ಮಾಡುವಂಥದ್ದು. ಫಲ್ಗುಣ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಈ ಒಂದು ಹೋಳಿ ಹಬ್ಬವನ್ನು, ಕಾಮನ ಹಬ್ಬವನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ಉತ್ತರ ಭಾರತದೊಳಗೆ ಏನಪ್ಪ ಅಂದ್ರೆ ಅತ್ಯಂತ ವಿಶೇಷವಾಗಿ ಇದನ್ನು ಆಚರಣೆ ಮಾಡುವಂಥದ್ದು. ಪುರಾಣದ ಪ್ರಕಾರ ಏನಪ್ಪ ಅಂತಂದ್ರೆ ರಾಕ್ಷಸ ರಾಜ ತಾರಕಾಸುರನ ಒಂದು ಲೋಕದೊಳಗೆ ಏನಪ್ಪ ಅಂದ್ರೆ ಆ ಒಂದು ಆತನ ಉಪಟಳ ತಾಳಲಾರ್ದೇ ಆತನ ಸಂಹಾರಕ್ಕೆ ದೇವತೆಗಳೇನಂತಂದ್ರೆ ಉಪಾಯ ಮಾಡ್ತಾರೆ. ಈ ಒಂದು ಶಿವನಿಗೆ ಜನಿಸಿದಂಥ ಮಗು ಈತನಿಂದ ಆತನಿಗೆ ಏನಂದರೆ ಆತನ ಅಂತ್ಯ ಇರುತ್ತೆ. ಹಾಗಾಗಿ ಈ ದಿವಸ ನೋಡ್ರಿ ದೇವತೆಗಳೆಲ್ಲ ಏನಪ್ಪ ಅಂದ್ರೆ ಕಾಮನ ಒಂದು ಮೊರೆ ಹೋದ ಹೋಗ್ತಾರೆ. ಈ ಒಂದು ಮೊರೆ ಹೋದ್ಮೇಲೆ ಲೋಕ ಕಲ್ಯಾಣದ ಸಲುವಾಗಿ ಏನಂತಂದ್ರೆ ಕಾಮನ ಏನು ಮಾಡ್ತಾನೆ, ತನ್ನ ಬಾಣಗಳಿಂದ ಶಿವನನ್ನು ಬಡಿದೆಬ್ಬಿಸಿ ತಪೋಭಂಗ ಮಾಡಿ ಆ ನಂತರ ಶಿವನ ಒಂದು ಮೂರನೇ ಕಣ್ಣು ತೆರೆದ ಮೇಲೆ ಈ ಒಂದು ಕಾಮನ ಏನಂದ್ರೆ ಸುಟ್ಟು ಭಸ್ಮ ಹೋಗ್ತಾನಂತ. ಅದು ಈ ಒಂದು ಪುರಾಣದ ಸಂಕ್ಷಿಪ್ತ ಹೇಳಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಕಂಪ್ಲೀಟ್ ಡೀಟೇಲ್ಸಾಗಿ ಹೇಳ್ತೀನಿ. ಇದು ಇದು ಪುರಾಣದ ಒಂದು ಕತೆ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಮಕ ನಕ್ಷತ್ರ, ಇದು ನಾಳೆ ನಾಲ್ಕು ಗಂಟೆ ಆರು ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಪೂರ್ವ ಫಲ್ಗುಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಆಶ್ಲೇಷ ನಾಲ್ಕು ಇದು ಎರಡು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತೆ. ಮಖ ಒಂದು ಇದು ಎಂಟು ಗಂಟೆ ನಲವತ್ತೊಂದು ನಿಮಿಷದವರೆಗೆ ಇರುತ್ತೆ.
ಮಖ ಎರಡು ಇದು ಮೂರು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತೆ. ಮಖ ಮೂರು ಇದು ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ಈ ದಿನದ ಯೋಗ ಬಂದು ಸುಕರ್ಮ ಯೋಗ, ಇದು ಒಂದು ಗಂಟೆವರೆಗೂ ಇರುತ್ತೆ ನೋಡಿರಿ. ಅದಾದಮೇಲೆ ಧೃತಿ ಯೋಗ ಪ್ರಾರಂಭ ಆಗುತ್ತೆ. ಈ ದಿನದ ಕರಣ ಮತ್ತು ಕಾಲ. ಪ್ರಥಮ ಕರಣ ತೈತಿಲ ಇದು ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೆ. ದ್ವಿತೀಯ ಕರಣ ಗರೀಜ ಇದು ಒಂಬತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಕಟಕ ರಾಶಿ. ರಾಹುಕಾಲ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ. ಗುಳಿಕ ಕಾಲ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ. ಯಮಗಂಡ ಕಾಲ ಏಳು ಗಂಟೆ ಐವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಶುಭ ಸಮಯದಲ್ಲಿ ಹೇಳ್ತೀನಿ ಅದನ್ನು. ದುರ್ಮುಹೂರ್ತ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಇದಿಷ್ಟು ಈ ದಿನದ ಒಂದು ಮಾಹಿತಿ. ಶುಭ ಸಮಯವನ್ನು ನೋಡೋಣ, ಈ ದಿನ ಯಾವ್ದ್ಯಾವ್ದಿದೆ ಅಂತ. ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಪಂಚಾಂಗದ ಮಾಹಿತಿ ನೋಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ದಯವಿಟ್ಟು ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.